ವೋಟ್ ಚೋರಿ ವಿರುದ್ಧ ಕಾಂಗ್ರೆಸ್ ಬೃಹತ್ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ದೆಹಲಿಯ ರಾಮಲೀಲಾ ಮೈದಾನದಲ್ಲಿ ಕಾಂಗ್ರೆಸ್ನಿಂದ ರಣಕಹಳೆ. ದೇಶದ ನಾನಾ ಮೂಲೆಗಳಿಂದ ಕಾರ್ಯಕರ್ತರು ಬರ್ತಾ ಇದ್ದಾರೆ. ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಕಾಂಗ್ರೆಸ್ನಿಂದ ಇವತ್ತು ವೋಟ್ ಚೋರಿ ರ್ಯಾಲಿ ಇದೆ. ರ್ಯಾಲಿ ಹೊತ್ನಲ್ಲಿ ರ್ಯಾಲಿಯಲ್ಲಿ ಭಾಗಿಯಾಗೋದಿಕ್ಕೆ ದೇಶದ ಮೂಲೆ ಮೂಲೆಯಿಂದಲೂ ಕೂಡ ಕಾರ್ಯಕರ್ತರು ದೆಹಲಿಗೆ ಬರ್ತಾ ಇದ್ದಾರೆ. ಮತ್ತೊಂದು ಕಡೆ ದೆಹಲಿಗೆ ಪ್ರಯಾಣ ಬೆಳೆಸಿದ್ದಾರೆ ಸಿಎಂ ಸಿದ್ದರಾಮಯ್ಯ. ನಿನ್ನೆ ದೆಹಲಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ಹೋಗಿದ್ದಾರೆ. ಕೇಂದ್ರ ಸರ್ಕಾರ ಹಾಗೂ ಚುನಾವಣಾ ಆಯೋಗದ ವಿರುದ್ಧ ಕಾಂಗ್ರೆಸ್ನಿಂದ ಸಮರ ಅಭಿಯಾನದ ಮೂಲಕ ಸಹಿ ಸಂಗ್ರಹ ಮಾಡಿದೆ ಕಾಂಗ್ರೆಸ್. ಕರ್ನಾಟಕದಲ್ಲೂ ಮತಗಳ ಬಗ್ಗೆ ಜನರಿಂದ ಸಹಿ ಸಂಗ್ರಹ ಆಗಿದೆ. ಲೋಕಸಭೆ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ನಡೆಯಲಿದೆ ಪ್ರತಿಭಟನೆ. ಕಾಂಗ್ರೆಸ್ನಿಂದ ವೋಟ್ ಚೋರಿ ಪ್ರತಿಭಟನೆ ಇವತ್ತು ಹಮ್ಮಿಕೊಳ್ಳಲಾಗಿದೆ. ಮತ ಚೋರಿ ರ್ಯಾಲಿಯಲ್ಲಿ ಭಾಗಿಯಾಗೋದಿಕ್ಕೆ ಕಾಂಗ್ರೆಸ್ ನಾಯಕರುಗಳು, ಕಾರ್ಯಕರ್ತರು ದೆಹಲಿಗೆ ಬರ್ತಾ ಇದ್ದಾರೆ.
ಚುನಾವಣೆ ಆಯೋಗದ ವಿರುದ್ಧ ರಣಕಹಳೆಯನ್ನ ಮೊಳಗಿಸುತ್ತಿರುವಂತಹ ಕಾಂಗ್ರೆಸ್ ಇವತ್ತು ದೆಹಲಿಯ ರಾಮಲೀಲಾ ಮೈದಾನದಲ್ಲಿ ಬೃಹತ್ ಮಟ್ಟದಲ್ಲಿ, ದೊಡ್ಡ ಮಟ್ಟದಲ್ಲಿ ಒಂದು ರ್ಯಾಲಿಯನ್ನ ಹಮ್ಮಿಕೊಂಡಿರುವಂತದ್ದು, ವೋಟ್ ಚೋರಿಯ ಒಂದು ರ್ಯಾಲಿಯನ್ನ ಹಮ್ಮಿಕೊಂಡಿದೆ. ನಾವು ಪ್ರಸ್ತುತ ರಾಮಲೀಲಾ ಮೈದಾನದಲ್ಲಿದ್ದೇವೆ. ಈಗ ಇಲ್ಲಿನ ಸಿದ್ಧತೆಗಳು ಹೇಗಿದೆ, ಜನ ಹೇಗ್ ಬಂದಿದ್ದಾರೆ ಅನ್ನುವಂಥದ್ದನ್ನ ನಿಮಗೆ ತೋರಿಸುವಂತಹ ಕೆಲಸ ಮಾಡ್ತೇನೆ. ಇಡೀ ರಾಮಲೀಲಾ ಮೈದಾನದಲ್ಲಿ ಇವತ್ತು ಕಾಂಗ್ರೆಸ್ ಬಾವುಟಗಳು ಆರ್ತಾ ಇರುವಂತದ್ದು, ಮತ್ತೆ ಹರಿಯಾಣ, ರಾಜಸ್ಥಾನ್, ಪ್ರಮುಖವಾಗಿ ಕರ್ನಾಟಕದಿಂದ ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು, ಮುಖಂಡರು, ನಾಯಕರು, ಶಾಸಕರು, ಅದೇ ರೀತಿ ಮಂತ್ರಿಗಳ ಆದಿಯಾಗಿ ಇಲ್ಲಿ ಬರ್ತಾ ಇರುವಂತದ್ದು. ಒಂದೊಂದು ರೀತಿಯಲ್ಲೂ ಕೂಡ ಅಂದ್ರೆ ಏನು ನಾಯಕರು ಇದ್ದಾರೆ, ಅವರನ್ನು ಅವರು ತಮ್ಮ ಕಾರ್ಯಕರ್ತರನ್ನ ಕರೆದುಕೊಂಡು ಬರುವಂತ ಕೆಲಸ ಆಯ್ತು. ಇಲ್ಲಿ ಚುಮು ಚುಮು ಚಳಿ ಜೊತೆಗೆ ಸ್ಮಾಗ್ ಅಂದ್ರೆ ವಿಷಪೂರಿತ ಗಾಳಿ, ಇಂಥ ಹೊತ್ತಲ್ಲೂ ಕೂಡ ಕಾಂಗ್ರೆಸ್ ಕಾರ್ಯಕರ್ತರು ಇಲ್ಲಿ ಬಂದು ಕೂತಿರುವಂತದ್ದನ್ನ ನಾವು ನೋಡಬಹುದು. ಚುನಾವಣಾ ಆಯೋಗದ ವಿರುದ್ಧ ಘೋಷಣೆಗಳನ್ನ ಕೂಗುವಂತದ್ದು ಕೂಡ ನಾವು ಇಲ್ಲಿ ನೋಡ್ತಾ ಇದ್ದೇವೆ. ಅದೇ ರೀತಿ ಇನ್ನ ನಿಮ್ಗೆ ಪ್ರಮುಖ ವೇದಿಕೆಯನ್ನು ತೋರಿಸ್ತೇನೆ. ವೇದಿಕೆಯ ಪ್ರಮುಖವಾದಂತಹ ಒಂದು ಘಟ್ಟ, ಯಾಕಂದ್ರೆ ಚುನಾವಣಾ ಆಯೋಗದ ವಿರುದ್ಧ ಏನು ಆರೋಪ ಮಾಡಿತ್ತು ಕಾಂಗ್ರೆಸ್ಸು, ಅದನ್ನ ಸಹಿಯಾಗಿ ಸಹಿಯ ರೂಪದಲ್ಲಿ ಸಂಗ್ರಹಿಸಿ ಈಗ ಅದನ್ನ ತಂದು ಇಡೀ ಜನರ ಮುಂದೆ ಇಡುವಂತಹ ಕೆಲಸ ಆಗ್ತಾ ಇರುವಂತದ್ದು. ಪ್ರತಿಭಟನೆಯ ಮತ್ತೊಂದು ಸ್ವರೂಪ ಅನ್ನುವಂಥದ್ದು ಒಂದು ಇಲ್ಲಿ ಇರುವಂತಹ ಜನ ಮತ್ತೆ ತೋರ್ ಕಾರ್ಯಕರ್ತರನ್ನ ತೋರಿಸುವಂಥದ್ದು, ಎರಡನೇ ಇಡೀ ರಾ ದೇಶಾದ್ಯಂತ ನಾವು ಸಹಿಯನ್ನ ಸಂಗ್ರಹ ಮಾಡಿದ್ದೇವೆ ಅನ್ನುವಂಥದ್ದು ನೋಡ್ಬೋದಲ್ಲ. ಆರಂಭದಲ್ಲಿ ಕೊಪ್ಪಳ, ಹಾಸನ ಅನ್ನುವಂಥದ್ದು ಕೂಡ ಕಾಣಿಸ್ತಾ ಇದೆ. ಕರ್ನಾಟಕದ ಕಡೆಯಿಂದ ಬಂದಿರುವಂಥದ್ದು, ಎಲ್ಲ ರಾಜ್ಯಗಳಿಂದಲೂ ಕೂಡ ಬಂದಿರುವಂಥದ್ದನ್ನ ನಾವು ನೋಡ್ತೇವೆ. ಅಲ್ಲಿ ಇಡೀ ಆ ಸ್ಟೇಜ್ ಮುಂಭಾಗ ಏನನ್ನ ಬಾಕ್ಸ್ಗಳಲ್ಲಿ ಇಟ್ಟಿದ್ದಾರೆ ಅವೆಲ್ಲವೂ ಕೂಡ ಸಹಿ ಸಂಗ್ರಹ ಮಾಡಿರುವಂಥದ್ದು ಅನ್ನುವಂಥದ್ದು. ಕರ್ನಾಟಕದಿಂದಲೇ ಹೆಚ್ಚು ಕಡಿಮೆ ಒಂದೂವರೆ ಕೋಟಿ ಮಂದಿಯ ಸಹಿಯನ್ನ ಸಂಗ್ರಹ ಮಾಡಿದ್ರು. ಅದು ವೋಟ್ ಚೋರಿ ಆಗಿದೆ, ಕರ್ನಾಟಕದಲ್ಲಾಗಿದೆ, ಕರ್ನಾಟಕದ ಆಳಂದ ಇರ್ಬೋದು, ಮಹದೇವಪುರ ಇರ್ಬೋದು, ಈ ಭಾಗದಲ್ಲಿ ಆಗಿದೆ ಅನ್ನುವಂಥದ್ದು. ಇನ್ನು ಕರ್ನಾಟಕದಿಂದಲೇ ಈ ವೋಟ್ ಚೋರಿ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಅಭಿಯಾನ, ಸಹಿ ಸಂಗ್ರಹ ಎಲ್ಲವನ್ನು ಕೂಡ ಕಾಂಗ್ರೆಸ್ ಶುರು ಮಾಡಿತ್ತು. ಆ ಸಂದರ್ಭದಲ್ಲಿ ರಾಹುಲ್ ಗಾಂಧಿ, ಖರ್ಗೆ, ಸಿದ್ದರಾಮಯ್ಯ ಅವರು, ಅದೇ ರೀತಿ ಡಿ ಕೆ ಶಿವಕುಮಾರ್ ಅವರು ಎಲ್ಲರೂ ಕೂಡ ಭಾಗವಹಿಸಿದ್ರು ಆ ಆ ಕಾರ್ಯಕ್ರಮದಲ್ಲಿ. ಸೊ ಅಲ್ಲಿಂದ ಶುರು ಮಾಡಿಕೊಂಡು ಬಂದಂತಹ ಕಾಂಗ್ರೆಸ್ ಈಗ ಪಾರ್ಲಿಮೆಂಟಲ್ಲೂ ಕೂಡ ಎರಡು ದಿನಗಳ ಕಾಲ ಬಹಳ ಸ್ಪಷ್ಟವಾಗಿ ತಮ್ಮ ವಿರೋಧವನ್ನ ವ್ಯಕ್ತಪಡಿಸಿದೆ. ಇನ್ಕ್ಲೂಡಿಂಗ್ ವಿರೋಧ ಪಕ್ಷದ ನಾಯಕರು ಕೂಡ ಆಗಿರುವಂತಹ ಲೋಕಸಭೆಯಲ್ಲಿ ರಾಹುಲ್ ಗಾಂಧಿ ಅವರಿರ್ಬೋದು, ರಾಜ್ಯಸಭೆಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರಿರ್ಬೋದು, ನಮ್ಮ ಕನ್ನಡಿಗರು ಅವರು ಇದಕ್ಕೆ ಯಾವ ರೀತಿ ಆಗಿದೆ ದೇಶಾದ್ಯಂತ ಅನ್ನುವಂಥದ್ದನ್ನ ವಿವರಿಸುವಂತಹ ಒಂದು ಕೆಲಸವನ್ನು ಕೂಡ ಮಾಡಿದ್ರು. ಇಡೀ ಸಂಸದರೆಲ್ಲರೂ ಕೂಡ ಅದನ್ನ ಬೆಂಬಲ ಸೂಚಿಸುವ ಜೊತೆಗೆ ಇಡೀ ದೇಶದ ಸಂಸದ ಅಂದ್ರೆ ಕಾಂಗ್ರೆಸ್ ಸಂಸದರೆಲ್ಲರೂ ಕೂಡ ಪ್ರತಿಭಟನೆಯನ್ನ ತೋರಿಸುವುದು ಮತ್ತು ಯಾವ ರೀತಿ ಆಗಿದೆ ಲೋಪಗಳು ಚುನಾವಣಾ ಆಯೋಗದ ವ್ಯವಸ್ಥೆಯಲ್ಲಿ ಅನ್ನುವಂಥದ್ದನ್ನ ಹೇಳುವಂತಹ ಕೆಲಸವನ್ನು ಕೂಡ ಮಾಡಿರುವಂಥದ್ದು. ಕ್ಯಾಮರಾ ಪರ್ಸನ್ ಕೈಲಾಶ್ ಜೊತೆ ಡೆಲ್ಲಿ ಮಂಜು, Asianet Suvarna News, ನವದೆಹಲಿ.
ಇದು Asianet news network ಪ್ರಸ್ತುತಿ.